ಕರ್ನಾಟಕ ಸರ್ಕಾರವು ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿ ಒಂದು ವರ್ಷ ಆಯಿತು. ಸರ್ಕಾರವನ್ನು ಅಭಿನಂದಿಸುತ್ತೇವೆ. ಆದರೆ ಯಾವುದೇ ಕ್ರಿಯಾಶೀಲ ಈ ಕಾರ್ಯವನ್ನು ಈ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರ ಮಾಡಲಿಕ್ಕೆ ವಿಫಲವಾಗಿದೆ. ಬಸವಣ್ಣನ ಜಿಲ್ಲೆ ವಿಜಾಪುರ ಜಿಲ್ಲೆ. ವಿಜಾಪುರ ಜಿಲ್ಲೆಯೊಳಗೆ ಏಕಮೇವ ವಿಶ್ವವಿದ್ಯಾಲಯ ಅದು ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯ. ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯದೊಳಗೆ ಬಸವ ಅಧ್ಯಯನ ಪೀಠ ಇಲ್ಲ. ಇದು ಬಹಳಷ್ಟು ನೋವಿನ ಸಂಗತಿ. ಸರ್ಕಾರ ಈ ಕೂಡಲೇ ಅಧ್ಯಯನ ಪೀಠ ಸ್ಥಾಪನೆ ಮಾಡಿ ಅಲ್ಲಿ ಅನುದಾನವನ್ನು ಕೊಡಬೇಕು. ಎರಡನೇದು, ಅಕ್ಕಮಹಾದೇವಿ ಅರಬೆತ್ತಲೆ ಮೂರ್ತಿಯನ್ನು ಅತ್ಯಂತ ಹೀನಾಯವಾಗಿ ಚಿತ್ರಿಸಿದ್ದಾರೆ. ಆ ಮೂರ್ತಿಯನ್ನು ತೆರವುಗೊಳಿಸಿ ಅಲ್ಲಿ ಆ ಶುಭ್ರ ವಸ್ತ್ರದ ಅಕ್ಕಮಹಾದೇವಿ ಮೂರ್ತಿಯನ್ನು ಸ್ಥಾಪನೆ ಮಾಡಬೇಕು. ವಚನ ಸಾಹಿತ್ಯಕ್ಕಾಗಿಯೇ ಪ್ರತ್ಯೇಕವಾದಂಥ ಒಂದು ವಿಶ್ವವಿದ್ಯಾಲಯವನ್ನು ಸ್ಥಾಪನೆ ಮಾಡಬೇಕು ಕರ್ನಾಟಕ ಸರ್ಕಾರ. ಅಷ್ಟಲ್ಲದೆ ಇಲ್ಲಿ ನಗರದ ಬೇರೆ ಬೇರೆ ಬಡಾವಣೆಗಳಿಗೆ ಬಿಜಾಪುರ ಜಿಲ್ಲೆಯೊಳಗೆ ಹುಟ್ಟಿದಂಥ 80-90 ಶರಣರು ಹುಟ್ಟಿದ್ದಾರೆ ಇಲ್ಲಿ. ಅವ್ರ ಹೆಸರನ್ನು ಇಡಬೇಕು. ನೂಲಿಯ ಚಂದಯ್ಯ, ಹಾವಿನಾಳ ಕಲ್ಲಯ್ಯ ಎಲ್ಲ ಶರಣರ ಹೆಸರನ್ನ ಇಲ್ಲಿ ಬಡಾವಣೆಗೆ ಇಡಬೇಕು. ಆಮೇಲೆ ಮುಖ್ಯವಾಗಿ ಅಂತಂದ್ರೆ ಆಡಳಿತಾತ್ಮಕವಾಗಿ ವಿಜಾಪುರ ಜಿಲ್ಲೆಯನ್ನ ಬಸವೇಶ್ವರ ಜಿಲ್ಲೆಯನ್ನಾಗಿ ಮಾಡ್ಬೇಕು. ಯಾಕಂದ್ರೆ ದೊಡ್ಡ ಮಹಾತ್ಮ, ಜಗತ್ತಿಗೆ ಕೊಟ್ಟಂತ ದೊಡ್ಡ ಮಹಾತ್ಮ, ಇವರನ್ನ ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಷ್ಟ್ರ ಮಟ್ಟಕ್ಕೆ ಪರಿಚಯ ಮಾಡ್ತಕ್ಕಂಥ ಕೆಲಸ ಕರ್ನಾಟಕ ಸರ್ಕಾರ ವಹಿಸ್ಕೊಳ್ಬೇಕು. ಇಲ್ಲಿ ಅವರು ಬಸವೇಶ್ವರ ವಿಶ್ವ ಜಿಲ್ಲೆಯನ್ನಾಗಿ ಮಾಡಬೇಕು. ಮತ್ತು ನಾಗಮೋಹನ್ ದಾಸ್ ವರದಿಯಂತೆ ಕೇಂದ್ರ ಸರ್ಕಾರಕ್ಕೆ ಮರು ಮನವಿಯನ್ನು ಸಲ್ಲಿಸಿ ಲಿಂಗಾಯತರಿಗೆ ಅಲ್ಪಸಂಖ್ಯಾತ ಸ್ಥಾನಮಾನ ಮತ್ತು ಧಾರ್ಮಿಕ ಸ್ವಾಯತ್ತತೆ ಕೊಡಬೇಕು ಅಂತಕ್ಕಂಥ ಸಂದರ್ಭವನ್ನು ಬೇರೆ ಬೇರೆ ಸಂಘಟನೆಗಳ ಮೂಲಕ ನಾವು ಕರ್ನಾಟಕ ಸರ್ಕಾರಕ್ಕೆ ಇವತ್ತು ಜಿಲ್ಲಾಡಳಿತದ ಮೂಲಕ ಡಾಕ್ಟರ್ ಆನಂದ್ ಅವರ ಪರವಾಗಿ ನಾವು ಮುಖ್ಯಮಂತ್ರಿಗೆ ನಮ್ಮ ಮನವಿಯನ್ನು ಸಲ್ಲಿಸಿದ್ದೇವೆ ಸರ್.
ಘೇರಾವ್ 2 ದಿವಸ ಕೊಡ್ತೀರಿ ಸರ್?
ನಾವು 3 ತಿಂಗಳ ಅವಧಿಯನ್ನು ಕೊಟ್ಟಿದ್ದೇವೆ. ಇದಕ್ಕೆ ಸಕಾರಾತ್ಮಕವಾಗಿ ಜಿಲ್ಲಾಧಿಕಾರಿಗಳು ಸ್ಪಂದಿಸಿದ್ದಾರೆ. ಅವರ ಬಸವಣ್ಣನ ಸ್ಮಾರಕಗಳನ್ನು ಮತ್ತು ಬಸವ ಹೆಸರನ್ನು ಇಡಲಿಕ್ಕೆ ಇಟ್ಟಿದ್ವಿ. ನಾವು ಬಸವೇಶ್ವರ ಹೆಸರು ಇಡ್ರಿ ಬಸ್ ನಿಲ್ದಾಣಕ್ಕೆ ಅಂತ ಹೇಳಿದ್ವಿ. ಇದರಿಂದ ಶರಣರು ಅಧ್ಯಯನ ಮಾಡ್ತಾರೆ. ಅಲ್ಲಿ ಬಸವಣ್ಣ ಹೆಸರಿಡುವಾಗಲಿ ಬಡಾವಣೆಗಳು ಯಾರಿರ್ಬೋದು, ನುಲಿಯ ಚಂದಯ್ಯ, ಹಾವಿನಾಳ ಕಲ್ಯ ಅಂತಕ್ಕಂಥದ್ದು ಮುಂಬರುವ ಪೀಳಿಗೆಗೆ ಗೊತ್ತಾಗತ್ತೆ. ಭಾಷೆ ಬೇರೆ ಆಗಿದ್ರು ಕೂಡ ಹೆಸರನ್ನ ನೋಡಿ ಅಧ್ಯಯನಶೀಲತೆ ಹೆಚ್ಚಾಗತ್ತೆ. ನಾವು 3 ತಿಂಗಳ ನಂತರ ದೊಡ್ಡ ಪ್ರಮಾಣದಾಗ ಇವತ್ತೇನೋ 400-500 ಜನ ಬಂದಾರ, ಮುಂದೆ ಲಕ್ಷಾಂತರ ಜನವನ್ನ ಕೂಡಿಸಿ ನಾವು ಬಿಜಾಪುರ ಜಿಲ್ಲೆಯಿಂದ ಹೋರಾಟ ಮಾಡ್ತೀವಿ ಸರ್.
ಅಕ್ಕ ಮಹಾದೇವಿ ಕೆಳ ಇದನ್ನ ಮಾಡ್ಲಿಕ್ಕಂದ್ರೆ ಉಗ್ರ.
ಉಗ್ರವಾದ ಹೋರಾಟ. ಅಕ್ಕಮಹಾದೇವಿ ಮೂರ್ತಿಯನ್ನು ತೆರವುಗೊಳಿಸಬೇಕು, ಎಲ್ಲ ಬೇಡಿಕೆಗಳನ್ನು ಈಡೇರಿಸಬೇಕು. ಒಂದೇ ಅಲ್ಲ, ಅಕ್ಕಮಹಾದೇವಿ ಒಂದು ತ್ವರಿತವಾಗಿ ಮಾಡಬೇಕು.
ಅಕ್ಕ ಮಹಾದೇವಿ ಮೂರ್ತಿ ನಾವು ನೋಡಿದ ಪ್ರಕಾರ ಪುಸ್ತಕದಾಗ ಕೇಶರಾಶಿ ಮುಖಾಂತರ ಇದ್ದಿದ್ದು ಮತ್ತು ಚಲನಚಿತ್ರದಲ್ಲಿ ಕೂಡ ಅದೇ ರೀತಿ ತೋರಿಸ್ತಾರೆ.
ಅದು ಕಿಡಿಗೇಡು ಯಾರೂ ಕೂಡ ನೋಡಿಲ್ಲ. ಅಕ್ಕಮಹಾದೇವಿ ತನ್ನ ಮಚ್ಚಂದೊಳಗ ಹಸಿವಾದೊಡೆ ಭಿಕ್ಷಾನ್ನಗಳುಂಟು, ತೃಷಿಯಾದೊಡೆ ಕೆರೆ ಬಾವಿಗಳು, ಅಂಗ ಶೀತಕ್ಕೆ ಬಿಸುಟಿದ ಬಟ್ಟೆಗಳುಂಟು ಅಂತಾಳಕ್ಕೆ. ನಾನು ಅರಿವಿ ಹಾಕೊಂಡು ಬಂದೀನಿ, ಕೇಶಾಂಬರವ ತೊಟ್ಟ ಬಂದಿ ಅಂತಂತಾಳ. ಕೇಶಾಂಬರ ಅಂದ್ರೆ ಕಂಬಳಿ, ಬಿಟ್ಟು ಬತ್ತಿ ಹಾಕೊಂಡ್ ಬಂದೀನಿ, ನನಗೆ ಬತ್ತಲೆ ಬರ್ತಕ್ಕಂಥ ಯಾವ ಹೆಣ್ಮಕ್ಳು ಬರಕ್ ಸಾಧ್ಯ ಇಲ್ಲ. ಹೆಣ್ಮಕ್ಳು ಪುರುಷನನ್ನ ವಿರೋಧ ಮಾಡಿದ್ದಕ್ಕೆ ಕೆಲ ಸಂಪ್ರದಾಯವಾದಿಗಳು ಅನಗತ್ಯವಾಗಿ ಅವಳನ್ನ ಆ ವಿರೂಪವಾಗಿ ಚಿತ್ರಿಸಿದ್ದಾರೆ. ಅದು ತಪ್ಪು. ಅವಳು ಬಟ್ಟೆಯನ್ನೇ ಹಾಕೊಂಡ್ ಬಂದಾಳ, ಯಾರೂ ಕೂಡ ಅದನ್ನ ಬತ್ತಲೆ ಆಗಿ ಬಂದಿಲ್ಲ. ಅದಕ್ಕೆ ಅದನ್ನು ತ್ವರಿತವಾಗಿ ತೆಗಿಬೇಕು ಅಂತ.
ಅದು ಸುಳ್ಳು ಅಂದಂಗೆ ಕೇಶರಾಶಿ.
100% ಸುಳ್ಳು ಐತಿ.
ನಿಮ್ಮ ಹೆಸರು ಹೇಳಿ.
ನಾನು ಡಾಕ್ಟರ್ ಶಶಿಕಾಂತ್ ಪಟ್ಟಣ ಅಂತ, ಅಧ್ಯಕ್ಷರು, ಬಸವ ತಿಳುವಳಿಕೆ ಸಂಶೋಧನಾ ಕೇಂದ್ರ, ಪುಣೆ ಮತ್ತು ಬಿಜಾಪುರ ಜಿಲ್ಲೆ. ರಣಗ್ನ ತೋರಿಸೋದು ಅನಾಗರಿಕ, ಮಹಿಳೆಯ ಸಮಾಜಕ್ಕೆ ಅಸಹ್ಯ ಮಾಡಿದಂಗೆ. ಅದಕ್ಕೆ ಮೂರ್ತಿಯನ್ನು ತೆರವುಗೊಳಿಸ್ಬೇಕು ಸರ್. ತಾವು ಸರ್ಕಾರಕ್ಕೆ ಹೇಳ್ರಿ, ವಿಶ್ವವಿದ್ಯಾಲಯದ ಅವರ ಸಿಬ್ಬಂದಿ ಜೊತೆಗೆ ಮಾತಾಡ್ರಿ. ಮತ್ತು ಇನ್ನೊಂದು ಅಂತಂದ್ರೆ ಹಳಕಟ್ಟಿಯವರು ಬಿಜಾಪುರದ ಒಂದು ಅಸ್ಮಿತೆ, ವಚನ ಸಾಹಿತ್ಯವನ್ನು ಜಗತ್ತಿಗೆ ಕೊಟ್ಟಂಥವ್ರು. ಅವ್ರ ಹೆಸರೊಳಗೆ ಒಂದು ಪ್ರಶಸ್ತಿ ಇಲ್ಲ. ಪಂಪ ಪ್ರಶಸ್ತಿ ಇಟ್ಟಾರೆ, ಬೇರೆ ಬೇರೆ ಪ್ರಶಸ್ತಿ ಇಟ್ಟಾರ. ಹಳಕಟ್ಟಿಯವರ ಪ್ರಶಸ್ತಿ ಹೆಸರೊಳಗೆ ದೊಡ್ಡ ಮಟ್ಟದ ಪ್ರಶಸ್ತಿಯನ್ನು ಇಡಬೇಕು. ಮತ್ತು ಇನ್ನೂ ಒಂದು ಬಹಳ ಮುಖ್ಯ ಅಂದ್ರೆ ಕರ್ನಾಟಕ ಸರ್ಕಾರವೇ ನೇಮಿಸಿದಂಥ ನ್ಯಾಯಮೂರ್ತಿ ನಾಗಮೋಹನ್ ದಾಸರ ವರದಿಯನ್ನು ಕೆಲವು ಕಾರಣದಿಂದ ಕೇಂದ್ರ ಸರ್ಕಾರ ಮಾಡಿಲ್ಲ ಅಂತ ಮರು ಸಲ್ಲಿಕೆಯನ್ನು ಕರ್ನಾಟಕ ಸರ್ಕಾರದಿಂದ ಮಾಡಿ ಲಿಂಗಾಯತರಿಗೆ, ಬಸವಾಯತರಿಗೆ ಕರ್ನಾಟಕದೊಳಗೆ ಅಲ್ಪಸಂಖ್ಯಾತ ಸ್ಥಾನಮಾನವನ್ನು ಕೊಡಬೇಕು. ತನ್ಮೂಲಕ ಲಿಂಗಾಯತಕ್ಕೆ ಸ್ವತಂತ್ರ ಧರ್ಮವನ್ನು ಕೊಡ್ತಕ್ಕಂಥ ಕಾರ್ಯವನ್ನು ಕರ್ನಾಟಕ ಸರ್ಕಾರ ಮಾಡಬೇಕು. ಕಾರಣ ತಾವು ಬಹಳ ಹೆಂಗಿದ್ರಿ sir, dynamic, heard lot about you, we expect lot. ಮತ್ತೆ ಬರ್ತೀವಿ ಸರ್ ನಾವು, ನಮ್ಮನ್ನು ಹಕ್ಕಿನಿಂದ ಕೇಳ್ತೀವಿ, ಪ್ರೀತಿಯಿಂದ ಕೇಳ್ತೀವಿ. ತಮ್ಮೆಲ್ಲ ಸಹೋದರಿಯರು, ತಾಯಂದಿರು, ನಮ್ಮೆಲ್ಲ ಬಸವ ಬಳಗದ ಮೂಲಕ ನಮಗೆ ಇನ್ನೂ ಹೆಚ್ಚಿನ ಆಗಲಿ. ಅದ್ರ ಬಿಜಾಪುರನ ಶರಣರ ನಾಡನ್ನ ತಾವು ಮಾಡಿ ಇಲ್ಲಿಂದ ಹೋಗಿ ಬಸವ ನಾಡನ್ನ ಮಾಡ್ರಿ ಸರ್. ಇನ್ನೊಂದೇನಿದೆ, ಈಗೇನಾಗಿದೆ ಅಂದ್ರೆ ದಕ್ಷಿಣ ಕನ್ನಡ ಅಂತ ಜಿಲ್ಲೆ ಇದೆ, ಉತ್ತರ ಕನ್ನಡ ಜಿಲ್ಲೆ ಅಂತ ಆಡಳಿತಾತ್ಮಕವಾಗಿ. ಅದ್ರ ದಕ್ಷಿಣ ಕನ್ನಡ ಊರಿಲ್ಲ, ಜಿಲ್ಲೆ ಅದು ಇಲ್ಲ. ಹಂಗ ಇಲ್ಲಿ ಆಡಳಿತಾತ್ಮಕ ಕೇಂದ್ರವನ್ನ ಬಸವೇಶ್ವರ ಜಿಲ್ಲೆಯನ್ನಾಗಿ ಮಾಡಬೇಕು. ಈಗ ಜೆರೂಸಲಮ್ ಅವು ಎಲ್ಲ ಕಡೆ ಬಸವಣ್ಣನ ಆ ಮಟ್ಟಕ್ಕೆ ಹೋದಾಗ ಇವತ್ತು ಮ್ಯಾಗ್ನಾ ಕಾರ್ಟದಾರಾಗಲಿ ಅಮೆರಿಕದಾಗ 25 ಮೂರ್ತಿ ನಿಂತೈತಿ. ಆ ಪಾರ್ಲಿಮೆಂಟ್ ಒಂದು ಬಸವಣ್ಣದಾನ. ಅದ್ರ ಬಿಜಾಪುರ ಜಿಲ್ಲೆದಾಗ ಬಸವಣ್ಣ ಮೂರ್ತಿ ಒಂದು ಸರ್ಕಲ್ ಬಿಟ್ಟರೆ ಏನೂ ಇಲ್ಲ ಸರ್. ಅದಕ್ಕೆ ಡಾಕ್ಟರ್ ಆನಂದ್ ಅವರು ಬಸವಾನಂದರಾಗಿ ಬಸವಪರ ವಾತಾವರಣ ದಯವಿಟ್ಟು ತಾವು ಮಾಡಬೇಕಂತ ತಿಳ್ಕೊಂಡು ಇದು ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆ, ಡಾಕ್ಟರ್ ಕಂಚಾನ ಶರಣ ಸಾಹಿತ್ಯ ಹೇಳಿಲ್ಲ. ಹೀಗಾಗಿ ಎಲ್ಲ ಬಸವ ನಮ್ಮ ಸಿಂದಗಿ, ಮುದ್ದೇಬಿಹಾಳ, ಸುಮಾರು ಬಿಜಾಪುರ ಜಿಲ್ಲೆಯಿಂದ 200-300 ಶರಣರು ಬಂದಿದ್ದಾರೆ ಸರ್, ತಾಯಂದಿರು ಬಂದಿದ್ದಾರೆ. ದಯವಿಟ್ಟು ನಮ್ಮೆಲ್ಲರ ಬೇಡಿಕೆಗಳನ್ನು ಒಕ್ಕೊರಲಿಂದ ತಾವು ಕರ್ನಾಟಕ ಸರ್ಕಾರಕ್ಕೆ ಸಲ್ಲಿಸಿ ಇದ್ರ ಬಗ್ಗೆ ಕಾರ್ಯಪ್ರವೃತ್ತರಾಗ್ರಿ. 2 ತಿಂಗಳ ಮೇಲೆ ತಮಗೆ ಮತ್ತೆ ತಾವು ಬಂದು ಭೇಟಿ ಹಾಕಿವಿ ಸರ್. ಹಾಂ, thank you very much sir.
3 ತಿಂಗಳೊಳಗಾಗಿ ಏನಾದ್ರು.
ದಯವಿಟ್ಟು ಸರ್ಕಾರಕ್ಕೆ ಕಳಿಸ್ಕೊಡಿ ಸರ್. ಇಬ್ಬರು ಮಹಿಳಾ ಕಂಚನ್.